ಗ್ರಾಮೀಣ ಪ್ರದೇಶಕ್ಕೆ ಲಗ್ಗೆ ಹಾಕಿರುವ ಮೈಕ್ರೋ ಫೈನಾನ್ಸ್ ಹಾವಳಿಯನ್ನು ತಪ್ಪಿಸಿ ಮಹಿಳೆಯರು ಹಾಗೂ ಸ್ತ್ರೀ ಶಕ್ತಿ ಸಂಘಗಳನ್ನು ಉಳಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ತಿಳಿಸಿದರು. ತಾಲೂಕಿನ ಕಂದೇಗಾಲ ಶ್ರೀ ಮತ್ತಿತಾಳೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆದ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರೈತರ ಏಳಿಗೆಗೆ ಸಹಕಾರ ನೀಡುತ್ತಿರುವ ಸಹಕಾರ ಸಂಸ್ಥೆಗಳು ರೈತರಿಗೆ ಹಾಗೂ ಸ್ತ್ರೀ ಶಕ್ತಿ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಾಗ್ತಾ ಇದ್ದು, ಗ್ರಾಮೀಣ ಜನರು ಸದ್ಬಳಕೆ ಮಾಡಿಕೊಳ್ಳುವುದರ ಮೂಲಕ ಫೈನಾನ್ಸ್ನಂತಹ ಬಡ್ಡಿಕೋರರನ್ನ ಗ್ರಾಮದಿಂದ ಹೊರಕ್ಕೆ ಕಳಿಸಬೇಕು ಅಂತ ಕರೆ ನೀಡಿದರು.
ಇಲ್ಲಿ ನಮ್ ಜೋಗಿಗೌಡ 0 ಕೊಡ್ತೀನಿ ಅಂತಂದ್ರು ತಗೊಳಕಿಲ್ಲ, ಅಲ್ಲಿ ಶೂನ್ಯ ಬಡ್ಡಿ ಕೊಡ್ತೀನಿ ಅಂತ ತಗೊಳ. ನಿಮಗ್ ಗೊತ್ತಿಲ್ಲ, ಹಾಲು ತಗೊಂಡಿದ್ದೀರಿ ಇಲ್ಲ ಅಂತಲ್ಲ. ನಮ್ಮ ಮಳವಳ್ಳಿಗೆ ಎಷ್ಟು ಕೋಟಿ ಕೊಟ್ಟಿದ್ದವು? ಸ್ವಸಹಾಯ ಗುಂಪುಗಳಿಗೆ 32 ಕೋಟಿ ರೂಪಾಯಿನ ಸಾಲವನ್ನ ನಾವು ಕೊಟ್ಟಿದ್ದೇವೆ. ಇನ್ನೂ ಬೇಕಾದ್ರೆ ಕೊಡ್ತೀವಿ. ಆದ್ರೆ ಈಗ ಸನ್ಮಾನ್ಯ ಮೋದಿ ಅವರಲ್ಲ, ಡ್ರೆಸ್ ಮಾಸ್ಟ್ರು ಕಲ್ತ್ಕೋಬೇಕು ಹೊರತು ರಾಜ್ಕುಮಾರ್ ಕಲ್ತಿರ್ಲಿಲ್ಲ ಆ ತರ ಡ್ರೆಸ್ ಹಾಕಲ್ಲ. ಲಾಭದಾಯಕವಾಗಿ ನಡೀತಾ ಇದೆ. ಅದರಲ್ಲೂ ಹೆಣ್ಮಕ್ಳ ಸಂಘಗಳಂತೂ ಬಹಳ ಅದ್ಭುತ ನಡೀತದೆ. ಇಲ್ಲಿ ಸ್ವಸಹಾಯ ಗುಂಪುಗಳ ಬಗ್ಗೆ ಮಾತಾಡ್ತೀವಿ. ನಾನು ಹಲವಾರು ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದೀನಿ. ನಿಮಗೆ ಅರಿವಿದ್ದು ಬಡ್ಡಿ ಕಟ್ಟತಕ್ಕಂಥ ಸಂಸ್ಥೆಗಳ ಜೊತೆಲೆ ಕೈ ಜೋಡಿಸಿ. ನಿಮ್ಗೆ ಅರಿವಿಲ್ದೇನೋ ಒಂದ್ ವಾರಕ್ಕೊಂದ್ಸಲ ಪುಸ್ತಕ ಮಡಿಕೊಂಡಿದ್ರೆ ಇದ್ ಕೊಡವ ಇದ್ ತಕೊಬತ್ತಾಯಿ ಅನ್ಕೊಂಡು ಬರ್ದು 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 ಯಾರನ್ನೋ ದೊಡ್ಡವ್ರನ್ನ ಮಾಡಬೇಡಿ. ನಮ್ DCC ಬ್ಯಾಂಕ್ಲಿ ಜೋಗಿಗೌಡ ಎಷ್ಟು ಕೊಡ್ತಾನೆ ಗೊತ್ತಾ ನಮ್ಗೆ ಬಡ್ಡಿಯ? 5 ಲಕ್ಷ ಕಂಡ ಎಷ್ಟು ಕೊಡ್ತಾನೆ ಗೊತ್ತಾ? ಯಾರಿಗಾರು ಗೊತ್ತಾ ಹೇಳಿ ಮತ್ತೆ? DCC bank ಇಂದ ನೀವು ಸಾಲ ತಕೊಂಡ್ರೆ ಸ್ವಸಹಾಯ ಸಂಘಕ್ಕೆ 5 ಲಕ್ಷ ತನಕ ಏನೋ ಶೂನ್ಯ ಬಡ್ಡಿ. ನೀವು 42% ಕಂಡ ಕಟ್ತಾ ಇದ್ರಿ ಬೇರೆ ಬೇರೆ ಸಂಘಗಳಿಗೆ. ಯಾರು ತಮಿಳ್ನಾಡಿಂದ ಬಂದಿದಾರಂತೆ, ಕೊಯಮತ್ತೂರಿಂದ ಬಂದಿದಾರಂತೆ, ಮೈಕ್ರೋ ಫೈನಾನ್ಸ್ ಅವ್ರು ಎಲ್ರಿಗೂ ಅವ್ರು ಹೆಂಗ್ ಮಾಡ್ಕೊಂಡ್ಬಿಟ್ಟವ್ರೆ ಅಂದ್ರೆ, ಮೊದ್ಲು ಈ ಬಡ್ಡಿ ರಾಮಣ್ಣಿಂದ ಇದ್ರು ಊರೂರ್ ಮೇಲೆ, ಈಗ ಊರೂರ್ಗೆ ಅವ್ರು ನುಗ್ಬಿಟ್ಟವ್ರೆ. ಮೋಟರ್ ಸೈಕಲ್ ಎತ್ಕೊಂಡು ಬೆಳಕ್ ಬಂದು ನಿಂತಿರ್ತಾನೆ ಮುಡ ಮಗ. ನಾನು ಮಾತ್ರ ಈ ವಿಚಾರದಲ್ಲಿ ಒಂದು ಆಂದೋಲನ ಆದ್ರೂ ಚಿಂತೆ ಇಲ್ಲ, ನಾನು ಅದಕ್ಕೆ ಅಡಿ ಇಡ್ತಾ ಇದ್ದೀನಿ. ನಮ್ಮ ಬಡ ಸ್ವಸಹಾಯ ಗುಂಪುಗಳನ್ನ ಉಳಿಸ್ತಕ್ಕಂಥ, ಅವ್ರನ್ನ ಶೋಷಣೆ ತಪ್ಪಿಸ್ತಕ್ಕಂಥ ಕೆಲಸನ ನಾನು ನಿರ್ದಾಕ್ಷಿಣ್ಯವಾಗಿ ಮಾಡ್ತೀನಿ ಅನ್ನೋ ಮಾತು.